ಬೇಡ್ಕೊರಿ ಸ್ವಾಮಿಗಳು, ನಾವು ಪೂಜೆ ಮಾಡೋಣ ಪ್ರತಿ ಗುರುವಾರ ರಾಘವೇಂದ್ರ.
ನಮಸ್ತೆ. ನಿನ್ನೆ ನನಗೆ ಒಂದು ಮೆಸೇಜ್ ಬಂತು. ಆ ವಿಷಯವಾಗಿ ಇವತ್ತು ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂಥೇಳಿ ನಾನು ಈ ವಿಡಿಯೋನ ನಿಮಗೆ ತೋರಿಸ್ತಿದ್ದೀನಿ. ಏನಪ್ಪ ಅಂದರೆ, ನಿನ್ನೆ ಸ್ವಲ್ಪ ನಾನು ಬ್ಯುಸಿ ಇದ್ದೆ, ಬೇಜಾರಾಗೋ ವಿಷಯನೇ. ನಿನ್ನೆ ನಾನು ತುಂಬಾ ಬ್ಯುಸಿಯಾಗಿದ್ದೆ. ಆ ಟೈಮಲ್ಲಿ ನನಗೆ ಒಂದು ಮೆಸೇಜ್ ಬಂತು, ನಮ್ಮ ಅಣ್ಣಂಗೆ ತುಂಬಾ ಹುಷಾರಿಲ್ಲ, ದಯವಿಟ್ಟು ನೀವು ರಾಯರ ಹತ್ರ ಹೂ ಪ್ರಸಾದ ಕೇಳಬೇಕು, ಡಾಕ್ಟ್ರು ಕೈ ಬಿಟ್ಬಿಟ್ಟಿದ್ದಾರೆ, ನಮಗೆ ನೆನಪಾಗಿದ್ದೆ ನೀವು ಅಕ್ಕ, ದಯವಿಟ್ಟು ರಾಯರ ಹತ್ರ ಪ್ರಸಾದ ಕೇಳಿ ನಮ್ಮಣ್ಣ ಉಳ್ಕೋಬೇಕು ಅಂತ ತುಂಬಾ ಮೆಸೇಜ್ಗಳನ್ನ ಕಳಿಸಿದ್ರು ಇನ್ಬಾಕ್ಸಲ್ಲಿ. ಮತ್ತು ತುಂಬಾ ಹತ್ಕೊಂಡೆಲ್ಲ ಅವರು ಮೆಸೇಜ್ ಹಾಕಿದರು. ನಾನು ಸ್ವಲ್ಪ ಹೊರಗೋಗಿ ಬರೋದು ಲೇಟ್ ಆಯಿತು. ಅವರು ನೋಡಿ ಮತ್ತು ಆ ಫೋಟೋ ನೋಡಿ, ಮೆಸೇಜ್ ನೋಡಿ ನನಗೆ ತುಂಬಾ ನೋವಾಯಿತು. ಸರಿ ಆಯಿತು ಅಂದ್ಬಿಟ್ಟು ನಾನು ಫ್ರೆಶ್ ಅಪ್ ಆಗಿ ರಾಯರಿಗೆ ಹೂವು ಎಲ್ಲ ಇಟ್ಟು ನಾನು ಪೂಜೆಗೆ ಸ್ಟಾರ್ಟ್ ಮಾಡೋಣ ಅಂತೇಳಿ ಕೂತ್ಕೊಂಡೆ. ದೀಪ ಎಲ್ಲ ಹಚ್ಚಿ ನಾನು ರಾಯರ ಹತ್ರ ಫಸ್ಟು ಬೇಡ್ಕೊಂಡೆ. ಈ ಥರ ಒಂದು ವ್ಯಕ್ತಿ ನನಗೆ ಮೆಸೇಜ್ ಕಳಿಸಿದ್ದಾರೆ, ಅವ್ರಿಗೆ ತುಂಬಾ ಹುಷಾರಿಲ್ವಂತೆ, ನೋಡಿ ರಾಯರೇ, ಡಾಕ್ಟ್ರು ಕೈ ಬಿಟ್ಟಿದ್ದಾರೆ, ನೀವು ಕೈ ಬಿಡಬೇಡಿ ರಾಯರೇ. ಅವರನ್ನು ನಂಬಿಕೊಂಡು ಅವರ ಹೆಂಡ್ತಿ ಮಕ್ಕಳು ಇದ್ದಾರೆ, ಆ ಕುಟುಂಬಕ್ಕೆ ಆಧಾರವಾಗಿ ಇರುವಂಥ ಆ ವ್ಯಕ್ತಿಗೆ ಏನೂ ಆಗಬಾರ್ದು ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡಿ ದೀಪನ ಹಚ್ಚಿದೆ.
ರಾಯರೇ, ಒಬ್ಬರು ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾರೆ, ಸಾವಿನ ಮಧ್ಯೆ ಹೋರಾಟ ಮಾಡ್ತಿದ್ದಾರೆ. ಅವ್ರಿಗೆ ಮಕ್ಕಳಿದ್ದಾರೆ, ಇನ್ನೂ ಸಣ್ಣ ಸಣ್ಣ ಮಕ್ಕಳು. ಆದಷ್ಟು ಬೇಗ ಅವ್ರು ಹುಷಾರಾಗಬೇಕು ಕಣಪ್ಪ, ಏನು ತೊಂದರೆ ಆಗಲ್ಲ, ಹುಷಾರಾಗೇ ಆಗ್ತಾರೆ. ಇವಾಗ ಇಟ್ಟಿರುವಂಥ ಪ್ರಸಾದನ ಕೊಡಪ್ಪ.
ನಾನು ಪ್ರಾರ್ಥನೆ ಮಾಡಿ ಹೂವನ್ನ ಇಟ್ಟೆ, ಮತ್ತು ಅವ್ರಿಗೂ ಕೂಡ ವಿಡಿಯೋ ಕಾಲ್ ಮಾಡಿದೆ. ಎಷ್ಟೊತ್ತಾದರೂ ರಾಯರು ಹೂ ಕೊಟ್ಟೇ ಇಲ್ಲ. ಅವರು ಕೂಡ ತುಂಬ ಬೇಡ್ಕೊಂಡ್ರು. ಅಂದರೆ ಮೊದಲೇ ರಾಯರಿಗೆಲ್ಲ ಗೊತ್ತಿತ್ತು, ಹಾಗಾಗಿ ಅವರು ಹೂ ಕೊಟ್ಟಿಲ್ಲ. ಎಷ್ಟು ಬೇಡ್ಕೊಂಡ್ರು, ಒನ್ ಅವರು ಕಂಟಿನ್ಯೂ ಆಗಿ ನಾವು ಪ್ರೇಯರ್ ಮಾಡಿದ್ವಿ. ಏನು ಮಾಡಿದ್ರು ರಾಯರು ಹೂವು ಕೊಟ್ಟಿಲ್ಲ. ಆಗ ನನ್ನ ಮನಸ್ಸಿಗೆ ಬಂದಿದ್ದು ಇಷ್ಟೇ, ಅವರು ಬದುಕಲ್ಲ, ಅದಕ್ಕೆ ರಾಯರು ಹೂ ಕೊಟ್ಟಿಲ್ಲ. ಅವರು ಉಳ್ಕೋತಾರೆ ಅನ್ನೋದಾಗಿದ್ದರೆ ರಾಯರು ಕೊಟ್ಬಿಡ್ತಾಯಿದ್ರು. ಯಾಕೆಂದರೆ ಹಾಸ್ಪಿಟ್ಲು, ಯಾರಿಗಾದ್ರೂ ಹುಷಾರಿಲ್ಲ, ತುಂಬ ಸೀರಿಯಸ್ಸು, ಕೆಲವೊಂದು ವಿಷಯದಲ್ಲಿ ರಾಯರು ಪವಾಡನೇ ನಡೆಸಿದ್ದಾರೆ. ಆಗುತ್ತೆ ಅಂದರೆ ರಾಯರು ಎಷ್ಟೊತ್ತಾದರೂ ಹೂ ಕೊಟ್ಟೇ ಕೊಡ್ತಾರೆ, ಆಗಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಕೊಡಲ್ಲ.
ನನಗಂತೂ ಇತ್ತೀಚೆಗೆ ಕೆಲವೊಂದು ವಿಷಯಗಳು ರಾಯರ ಮೇಲೆ ಹೂವಿಟ್ಟಾಗ ಮನಸ್ಸಿಗೆ ಬೇಗನೆ ಗೊತ್ತಾಗ್ಬಿಡುತ್ತೆ. ಹಾಗೆ ನಾನು ಅವ್ರಿಗೆ ಹೂವಿನ ಪ್ರಶ್ನೆ ಕೇಳಬೇಕಾದ್ರೆ ನನ್ನ ಮನಸ್ಸಿಗೆ ಬಂತು. ಸರಿ ಅಂತೇಳಿ 1 ಅವರ್ ಆಯಿತು. ಅದಾದಮೇಲೆ ಅವ್ರಿಗೆ ಫೋನ್ ಕಟ್ ಮಾಡಿ ನಾನು ಮತ್ತೆ ಹೂವು ಇಟ್ಟು ಕೇಳಿದೆ, ರಾಯರೇ ನಾನು ಮತ್ತೆ ನಿಮ್ಮ ಹತ್ರ ಹೂವು ಇಟ್ಟು ಕೇಳ್ತಿದ್ದೀನಿ, ಅವರು ಉಳಿತಾರ ಉಳಿಯಲ್ವಾ? ಉಳಿತಾರೆ ಅನ್ನೋದಾದರೆ ತುಂಬ್ದಂಗೆ ಕೂತ್ಕೊಳ್ಳಿ, ಉಳಿಯಲ್ಲ ಅನ್ನೋದಾದರೆ ಹೂವು ಕೊಡಿ ಅಂತ ಕೇಳಿದೆ. ಇಟ್ಟಿದ್ದ ಒಂದು ಸೆಕೆಂಡಿಗೆ ಹೂವು ಆಗ್ಬಿಡ್ತು. ಆವಾಗ ನನಗೆ ಎಲ್ಲೋ ಒಂದು ಕಡೆ ಏನಪ್ಪ ಇದು ಸಡನ್ನಾಗಿ ಅವರು ಉಳಿಯಲ್ಲ ಅಂತಲೇ ಹೂವು ಕೊಟ್ಬಿಟ್ರಲ್ಲ ಅಂತೇಳಿ, ಆದರೂ ರಾಯರೇ ನೀವೇ ಕಾಪಾಡಬೇಕು ಅಂತ ಹೇಳಿ ನಾನು ಬೇಜಾರಲ್ಲೇ ನಿನ್ನೆ ರಾತ್ರಿ ಮಲ್ಕೊಂಡೆ. ಮತ್ತೆ ನನಗೆ ಅವರು ಮೆಸೇಜ್ ಮಾಡಿದ್ರು, ಅಕ್ಕ ಅವರು ತೀರೋಗ್ಬಿಟ್ರು ಅಂತ. ಆ ಮೆಸೇಜ್ ನೋಡಿ ನನಗೆ ಒಂದು ಕ್ಷಣಕ್ಕೆ ಬೇಜಾರಾಯಿತು. ಕೆಲವೊಂದು ರಾಯರಿಗೆ ಗೊತ್ತಿರುತ್ತೆ, ಅದಕ್ಕೆ ಅವರು ಕೇಳಿದ ತಕ್ಷಣ ಹೂ ಕೊಡಲ್ಲ. ಆಗುತ್ತೆ ಅನ್ನೋದಾದರೆ ಹೂ ಕೊಡ್ತಾರೆ, ಆಗಲ್ಲ ಅಂದರೆ ಹೂ ಕೊಡಲ್ಲ. ಇದನ್ನು ಅವರು ಕೂಡ ಕಣ್ಣಾರ ನೋಡಿದ್ರು. ರಾಯರ ಹತ್ರ ನಾವು ಎಷ್ಟೊತ್ತು ಹೂ ಕೇಳಿದ್ವಿ, ರಾಯರು ಕೊಟ್ಟೇ ಇಲ್ಲ. ನಮ್ಮ ಅಣ್ಣನೂ ಕೂಡ ನಮ್ಮನ್ನು ಬಿಟ್ಟೋದ್ರು ಅಕ್ಕ. ರಾಯರು ಇರೋದು ಸತ್ಯ. ರಾಯರು ನಮ್ಮಣ್ಣ ಉಳ್ಕೋತಾರೆ ಅಂದರೆ ಹೂ ಕೊಡ್ತಿದ್ರು. ನಮ್ಮಣ್ಣ ಬದುಕಲ್ಲ ಅಂತ ಅವ್ರಿಗೆ ಗೊತ್ತಿತ್ತು, ಅದಕ್ಕೆ ನಾವು ಎಷ್ಟೊತ್ತು ಕೇಳಿದ್ರು ಹೂ ಕೊಟ್ಟಿಲ್ಲ. ನಿಮ್ಮ ಮನೆಯಲ್ಲಿ ರಾಯರಿದ್ದಾರೆ ಅಂತ ಅವರು ಮೆಸೇಜ್ ಕಳಿಸಿದ್ದಾರೆ.
ನಿಮ್ ಪಪ್ಪನ ಉಳಿಸ್ಕೊಡ್ಲಿ ಅಂತ ಬೇಡ್ಕೊರ್ ಚೆನ್ನಾಗಿ.
ಎಷ್ಟು ದಿನದಿಂದ ಹುಷಾರಿಲ್ಲ ಅವ್ರಿಗೆ?
ಸಿಸ್ಟರ್, 4 ದಿವಸ ಆಯ್ತು ಫುಲ್ ಸೀರಿಯಸ್ ಆಗಿ ಬಿಟ್ಟಾರ. ಏನೂ ಇಲ್ಲಲ್ದ ಸುಮ್ ಸುಮ್ನೆ ಜ್ವರ ಬಂದ್ ಹೊಟ್ಟೆ ಉಬ್ಬಿ ಲಿವರ್ ಕಿಡ್ನಿ ಎಲ್ಲಾ ಫೇಲ್ ಆಗ್ಯಾವ ಅಂತ ಹೇಳ್ಬಿಟ್ಟಾರ.
ಹಾಂ, ಹೌದಾ?
ದೇವ್ರ ಮೇಲೆ ನಂಬಿಕೆ ಇಡುದು ಅಷ್ಟ ಅಂದಾರ ಸಿಸ್ಟರ್. ಲಾಸ್ಟ್ ಚಾನ್ಸ್ ಕೊಟ್ಟಾರ. ದೇವ್ರ ಮೇಲೆ ನೀವು ನಂಬಿಕೆ ಇಡುದು ಅಷ್ಟೇ, ಇನ್ ನಮ್ ಕೈಯಾಗ ಏನೂ ಇಲ್ಲ ಅಂದಾರ್ರಿ. ಇವ್ ಹುಡುಗರು ಎರಡು ಬಾಳ್ ಕೆಟ್ಟ ಹೇಳಾಕತ್ತಾವ್ರಿ.
ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಕೂಡ ಬೇಡ್ಕೋತೀನಿ. ಯಾರಾದರೂ ಹೂ ಪ್ರಶ್ನೆ ಕೇಳ್ತಾ ಇರುವಂಥ ವೀಡಿಯೋಗಳನ್ನ ಹಾಕಿದಾಗ ನೀವು ನೋಡಿ ಕೆಲವರು ನಗ್ತೀರ, ನಗಕ್ಕೆ ಹೋಗ್ಬೇಡಿ. ರಾಯರಿರೋದು ಸತ್ಯ. ನೋಡಿ, ಅವರು ನಿನ್ನೆ ಕಾಲ್ ಮಾಡಿ ಕೇಳಿದಾಗ ಹೂವು ಇಟ್ಟಾಗ ಹೂವು ಎಷ್ಟೊತ್ತಾದರೂ ಕೊಟ್ಟಿಲ್ಲ. ಇಲ್ಲೇ ಉತ್ತರ ಸಿಕ್ತಲ್ವ ರಾಯರಿರೋದು ಸತ್ಯ ಅಂತ. ಸುಮ್ಮನೆ ಏನೇನೋ ಅಂದ್ಕೊಂಡು ನಿಮ್ಮ ಮನಸ್ಸಿಗೆ ನೀವೇನೋ ಕೆಲವರು ನೆಗೆಟಿವ್ ಆಗಿ ತೊಗೊಳಕ್ಕೆ ಹೋಗ್ಬೇಡಿ, ಪಾಸಿಟಿವ್ ಆಗಿರಿ, ಖಂಡಿತ ಎಲ್ಲ ಒಳ್ಳೆಯದಾಗುತ್ತೆ. ನಾವು ಅಂದ್ಕೊಂಡಿದ್ದು ಆಗುತ್ತಾ ಇಲ್ವಾ ಅಂತ ರಾಯರ ಹತ್ರ ಹೂವು ಇಟ್ಟರೆ ಯಾವುದೇ ಕೆಲಸ ಆಗ್ಬೋದು, ವ್ಯಕ್ತಿ ವಿಷಯದಲ್ಲಾಗ್ಬೋದು, ರಾಯರು ಕೊಟ್ಟಿದ್ದಾರೆ ಅಂದರೆ ಹೂವನ್ನ ಆಗುತ್ತೆ. ರಾಯರು ಹೂವು ಕೊಟ್ಟಿಲ್ಲ ಅಂದರೆ ಅದು ಖಂಡಿತ ಆಗಲ್ಲ. ಇದು ನನ್ನ ಜೀವನದಲ್ಲಿ ತುಂಬ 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 ಅನುಭವಗಳಾಗಿದೆ. ಎಷ್ಟೋ ವಿಷಯಗಳಲ್ಲಿ ನಾನು ಕೇಳ್ದೇನೆ, ರಾಯರ ಹತ್ರನ ಕೇಳ್ದೇನೆ ನಾನು ತಪ್ಪು ಮಾಡಿರೋದಕ್ಕೆ ಇವತ್ತಿಗೂ ಕೂಡ ಅಂಥ ಪರಿಸ್ಥಿತಿಗಳನ್ನ ಎದುರಿಸ್ತಿದ್ದೀನಿ. ರಾಯರ ಹತ್ರ ಇತ್ತೀಚೆಗಂತೂ ನಾನು ರಾಯರ ಹತ್ರ ಏನೇ ಒಂದು ಒಳ್ಳೆ ಕೆಲಸ ಮಾಡಲಿ ಇರಲಿ, ಏನೇ ಇದ್ರೂ ರಾಯರ ಹತ್ರ ಹೂವು ಇಟ್ಬಿಟ್ಟೇ ಕೇಳೋದು. ಅವ್ರು ಹೂವು ಕೊಟ್ಟರೆ ಮಾತ್ರ ಮುಂದಕ್ಕೆ ಹೋಗ್ತೀನಿ. ಅವ್ರು ಹೂವು ಕೊಟ್ಟಿಲ್ಲ ಅಂದರೆ ನಾನು ಯಾವುದೇ ಕಾರಣಕ್ಕೂ ಆ ಕೆಲಸ ಮಾಡಲ್ಲ. ಅದರಿಂದ ನನಗೆ ಎಷ್ಟೋ ಒಂದು ಅಷ್ಟು ಕೋಟಿ ದುಡ್ಡು ಬರುತ್ತೆ ಅಂದರೂ ನಾನು ಹೋಗಲ್ಲ. ಯಾಕೆಂದರೆ ನಮ್ಮ ಮನೇಲಿ ರಾಯರಿರೋದು ಸತ್ಯ. ಜೊತೆಗೆ ಅವರು ನಮಗೆ ಒಳ್ಳೆಯದು ಕೆಟ್ಟದ್ದು ಯಾವುದು ಅನ್ನೋದನ್ನು ಹೂವಿನ ಮುಖಾಂತರ ನನಗೆ ತೋರಿಸ್ಕೊಡ್ತಾರೆ. ನಮ್ಮ ಜೊತೆ ಇರೋದ್ರಿಂದನೇ ರಾಯರನ್ನು ನಂಬಿರುವಂಥ ಮಕ್ಕಳಿಗೆ ರಾಯರು ಯಾವತ್ತೂ ಕೆಡಕು ಆಗುವಾಗೆ ಬಿಟ್ಕೊಡಲ್ಲ. ಯಾರಾದರೂ ನಮಗೆ ಕೆಡಕು ಮಾಡ್ತಾರೆ ಅಂದರೆ ಅವರನ್ನು ನಮ್ಮ ಹತ್ರಕ್ಕೂ ಸೇರಿಸಲ್ಲ. ಇದು ನನ್ನ ಅನುಭವದ ಮಾತು. ಒಳ್ಳೆಯದಾಗಲಿ ಎಲ್ರಿಗೂ.